ಹಾಯ್,
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮದು 6th day. ಬೆಳಿಗ್ಗೆ ತುಂಬಾ ಚಳಿ ಇದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಇಬ್ಬನಿ ಬಿದ್ದಿದೆ. ಹೆವಿ ಚಳಿ ಇರುತ್ತೆ ಚಳಿಗಾಲದಲ್ಲಿ ಬಂದರೆ ಮಾತ್ರ. ಚಳಿ ಯಾರಿಗೆ ಆಗ್ಬರಲ್ವೋ ಅವರು ಅವಾಯ್ಡ್ ಮಾಡ್ಬೋದು. ಓಕೆ, ನಾವು ತಡ್ಕೋತೀವಿ ಅನ್ನೋ ಥರ ಇದ್ದರೆ ಬರ್ಬೋದು. ಬಂದ್ರೂ ನೀವು ಉಲ್ಲನ್ ರಗ್ಗಾಗಲಿ, ಸ್ವೆಟರ್ಗಳಾಗಲಿ, ಆ ಥರ ಸ್ಕಾರ್ಪ್ ಆಗಲಿ ನೀವೆಲ್ಲ ತೊಗೊಂಬರೋದು ಒಳ್ಳೆಯದು. ಆಮೇಲೆ ಈಗ ಮಾರ್ನಿಂಗು ನಮ್ಮದು ನನಗೆ ಫರ್ಮೆಂಟೆಡ್ ರೈಸ್ ವಾಟರ್ ಜೊತೆಗೆ ಫ್ಲೋರಾ ಸಾಲ್ವ್ ಅಂತ ಟ್ಯಾಬ್ಲೆಟ್ಸ್ ಇರುತ್ತೆ, ಅದನ್ನು ಅದರಲ್ಲಿ ನೆನೆ ಇಟ್ಟಿರ್ತಾರೆ. ಸೊ ಅದು ಹೊಟ್ಟೆಗೆ ತುಂಬ ಒಳ್ಳೆಯದು, ಅದನ್ನು ಕೊಟ್ಟಿದ್ರು ನನಗೆ. ನಿಮಗೆ?
ನನಗೆ ಬೂದುಗುಂಬಳಕಾಯಿ ಜ್ಯೂಸ್.
ಮಾಮೂಲಿ ಎಲ್ಲರಿಗೂ ಬೂದ್ಗುಂಬಳಕಾಯಿ ಜ್ಯೂಸ್ ಇರುತ್ತೆ, ನನಗೂ ಇತ್ತು. ಬಟ್ ನಮಗೆ ಸಪ್ರೇಟ್ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಇರೋದ್ರಿಂದ ಅದನ್ನು ಕೊಟ್ಟಿದ್ರು. ಫ್ಲೋರಾ ಸಾಲ್ವ್ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಗ್ರೋ ಆಗೋದಕ್ಕೆ ಅದು ಒಳ್ಳೆಯದು.
ಹಾಯ್ ಮಾ, ಏನೇನಿದೆ ಇವತ್ತು ಟ್ರೀಟ್ಮೆಂಟ್ ನಿನಗೆ?
ಇವತ್ತು ನಾನು ಲಿಸ್ಟ್ ಇಟ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಓಕೆ.
ಕೆಲವೊಂದು ಹೇಳ್ತೀವಿ, ಕೆಲವೊಂದು ಹೇಳಲ್ಲ, ಮರ್ತೋಗ್ಬಿಡುತ್ತೆ ಅಂತ ನಾನು ಲಿಸ್ಟ್ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಬೆಳಿಗ್ಗೆ ಮಾಮೂಲಿ ವಾರ್ಡ್ ಸರ್ವಿಸ್ ಇರುತ್ತೆ 6 ಗಂಟೆಯಿಂದ 6:20. ಇದು ಕಣ್ಣಿನ ಪ್ಯಾಕು, ಆಮೇಲೆ ಮಡ್ ಪ್ಯಾಕ್ ಅಂತ ಅದು ಹೊಟ್ಟೆಗೆ ಹಾಕ್ತಾರೆ, ಅದು ಮುಗೀತು.
ಹ್ಞೂ
ಅದಾದಮೇಲೆ ಕ್ರಿಯಾಸ್ ಕಾಮನ್ ಆಗಿ ಅದೇ ಮೂಗಲ್ಲಿ ನೀರು, ಉಪ್ಪು ನೀರು ಈ ಕಡೆಯಿಂದ ಹಾಕೊಂಡು ಈ ಕಡೆ ತೆಗೆಯುವಂಥದ್ದು, ಅದು ಕೂಡ ಮುಗ್ದಿದೆ. ಈಗ ನನಗೆ ನೆಕ್ಸ್ಟ್ BCM ಮತ್ತು ಫಿಸಿಯೋಥೆರಪಿ ಅಂತ ಇದೆ.
ಹ್ಞೂ
ಅಂದರೆ ಹೊಟ್ಟೆಗೆ ಸ್ಲಿಮ್ಮಿಂಗ್ ಥೆರಪಿ, ಅದು ವೈಬ್ರೇಷನ್ ಕೊಡ್ತಾರೆ ಅದು.
ಹ್ಞೂ
ಅದಾದಮೇಲೆ ನನಗೆ ಓಝೋನ್ ಥೆರಪಿ ಅಂತ ಇದೆ. ಓಝೋನ್ ಥೆರಪಿ ಯಾಕಂದರೆ ನಾನು ನಿನ್ನೆ ವಿಡಿಯೋದಲ್ಲಿ ಮಾತಾಡಿದ್ನಲ್ಲ ವರ್ಟಿಗೋ ಅಂತ ಹೇಳಿ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಅದು ಕ್ಲಿಯರ್ ಆಗೋಕ್ಕೆ ತಗೊಂಡು ಕೊಟ್ಟಿರುವಂಥ ಟ್ರೀಟ್ಮೆಂಟು.
ಹ್ಞೂ ಅಷ್ಟೇನಾ?
ಯಾರು ಅಜ್ಜ ಬರ್ತಾ ಇದ್ದಾರಾ? ಇಲ್ಲ, ಇನ್ನೂ ಇದೆ,
ಮತ್ತೆ ಹೇಳು.
ಬನ್ನಿ ಮಾತಾಡ್ತಾ ಹೋಗೋಣ. ಅಕ್ಯುಪೆಂಚರ್ ಇದೆ, ಕಿವಿ ಹತ್ರ ಹಾಕ್ತಾರೆ ನನಗೆ ವರ್ಟಿಗೋ ಇದೆ ಅಲ್ಲ ಅದು ಸಮಸ್ಯೆಗೆ.
ಹ್ಞೂ
ಆಮೇಲೆ ನನಗೆ ಇದು ಮಡ್ ಬಾತ್ ಅಂತ ಇದೆ, ಮಡ್ ಹಚ್ಕೊಂಡು ಪೂರ್ತಿ ಬಾಡಿಗೆ ಮಡ್ ಹಚ್ತಾರೆ, ಸ್ನಾನ ಮಾಡುವಂಥದ್ದು.
ಹ್ಞೂ
ಆಮೇಲೆ ಡ್ಯಾಂಡ್ರಫ್ಗೆ ನನಗೆ ಒಂದು ಡ್ಯಾಂಡ್ರಫ್ ಪ್ಯಾಕ್ ಅಂತ ಹೇಳಿದ್ದಾರೆ, ಸೊ ಅದನ್ನ ಇವತ್ತು ಕೊಡ್ತಾರೆ.
ಹ್ಞೂ
ಹೆವಿ ಡ್ಯಾಂಡ್ರಫ್ ಇದೆ ಸ್ನೇಹಿತರೆ ನನಗೆ. ಅದಕ್ಕೆ ಸುಮಾರು ಮನೆ ಮದ್ದುಗಳನ್ನ ಮಾಡ್ಕೊಂಡಿದ್ದೀನಿ, ಬಟ್ ಅದು ರಿಪೀಟ್ ರಿಪೀಟ್ ಆಗ್ತಾನೆ ಇದೆ. ಸೊ ಅದನ್ನ ಕಂಪ್ಲೀಟಾಗಿ ಹೋಗ್ಸೋದು ತುಂಬ ಕಷ್ಟ ಅನಿಸ್ತಾ ಇದೆ ನನಗೆ. ಸೊ ಅದಕ್ಕೆ ನಾನು ಮೊದಲೇ ಹೇಳಿದ್ದೆ ಅವ್ರಿಗೆ, ಇವತ್ತು ನನಗೆ ಅದನ್ನ ಕೊಟ್ಟಿದ್ದಾರೆ. ಅದಾದಮೇಲೆ ತರ್ಪಣ ಅಂತ ಹೇಳಿ, ಅದು ಡ್ರೈ ಐಸ್ಗೆ ನಾನು ತಗೋತಾ ಇರೋದು. ಡ್ರೈ ಐಸ್ ಅಲ್ಲದೆ ಕಣ್ಣಿನ ಇತರೆ ಸಮಸ್ಯೆಗಳಿಗೂ ಕೂಡ ಅದು ಹೆಲ್ಪ್ ಆಗುತ್ತೆ.
ಅದಾದಮೇಲೆ ಮಾಮೂಲಿ ನನಗೆ ಕಪ್ಪಿಂಗ್, ಹೀಟಿಂಗ್ ಬೆಲ್ಟ್, ಸೊ ಅದು ಕೂಡ ಸ್ಲಿಮ್ಮಿಂಗ್ ಥೆರಪಿನೇ. ಅಲ್ಲಿಗೆ ಎಂಡ್ ಆಗುತ್ತೆ ಟ್ರೀಟ್ಮೆಂಟ್, ಅಲ್ಲಿಗೆ ಎಂಡ್ ಆಗುತ್ತೆ. ಇನ್ನೂ ಕಾರ್ಯಕ್ರಮಗಳು ಮುಂದುವರಿಯುತ್ತೆ. ಅಂದರೆ ಯೋಗ ಸೆಷನ್ ಇರುತ್ತೆ 6:30ಗೆ. ಅದಾದ್ಮೇಲೆ ಮಾಮೂಲಿ ಸೆಷನ್ ಸ್ನೇಹಿತರೆ, ಯೋಗ ಬಂದ್ಬಿಟ್ಟು ಪ್ರತಿದಿನ ಇರುತ್ತೆ. ನಾವು ಯೋಗ ಮಾಡ್ತಾ ಇರ್ತೀವಲ್ಲ, ಸೊ ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಅದಾದಮೇಲೆ 9 ಗಂಟೆಗೆ ಅಂದರೆ ಡಿನ್ನರ್ ಮುಗಿದ್ಮೇಲೆ ಅದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುವಂಥದ್ದು. ಅಲ್ಲಿಗೆ 6ನೇ ದಿನದ ಒಂದು ಟ್ರೀಟ್ಮೆಂಟ್ ಆಗಲಿ ಎಲ್ಲ ಕಾರ್ಯಕ್ರಮಗಳಾಗಿ ಎಂಡ್ ಆಗುವಂಥದ್ದು. ಸೊ ಇದು ಆದಮೇಲೆ ಮತ್ತೆ ಅದ್ರ ಮಧ್ಯ ಮಧ್ಯದಲ್ಲಿ ಏನೇನು ನಡೆಯುತ್ತೆ ಅದನ್ನ ಕ್ಲಿಪ್ಪಿಂಗ್ಸ್ ನಾನು ಹಾಕಿರ್ತೀನಿ, ನೋಡ್ಕೋಬೋದು. ನಿಮಗೆ
ಅವನು ಬೆಳಗ್ಗೆ ಬೆಳಗ್ಗೆ
ನಾವು ಎಷ್ಟು ದೂರ ವಾಕಿಂಗ್ ಬಂದಿದ್ದೀವಿ ಅಂತಾನೆ ಗೊತ್ತಿಲ್ಲ. ಈ ನೇಚರ್ನ ನೋಡ್ತಾ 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 ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ. ಬೆಟ್ಟದ ನೆಲ್ಲಿಕಾಯಿ ಗಿಡ ಇಲ್ಲಿದೆ,
ಎಲ್ಲಿ
ಇಲ್ಲಿದೆ ನೆಲ್ಲಿಕಾಯಿ ಗಿಡ. ಬಟ್ ಒಂದು ನೆಲ್ಲಿಕಾಯಿನೂ ಇಲ್ಲ ಇದರಲ್ಲಿ.
ನೆಲ್ಲಿಕಾಯಿ ಇಲ್ಲ, ಎಲ್ಲೋ ಇದೆ ಅಂತ ಬಾ, ಮುಂದೆ ಹೋಗೋಣ.
ಆ ಹಕ್ಕಿಗಳು ಕೂಗೋದು ನೋಡಿ, ಎಷ್ಟು ಎಷ್ಟು ವಿಶಾಲವಾಗಿದೆ, ಎಷ್ಟು ಸ್ವಚ್ಛಂದವಾಗಿದೆ, ಸ್ವಲ್ಪನೂ ಪೊಲ್ಯೂಷನ್ ಇಲ್ಲ. ಇಲ್ಲಿ ಬೆಂಗಳೂರಿಗಿಂತ ಇಲ್ಲಿ ಗಾಳಿ ಹೇಗೆ ನಮಗೆ ಡಿಫ್ರೆನ್ಸ್ ಅನ್ಸುತ್ತೆ ಗೊತ್ತಾ? ನಾವಿಲ್ಲಿ ಬಂದ ತಕ್ಷಣನೇ ಗೊತ್ತಾಗುತ್ತೆ ಅದು. ಪೂರ್ತಿ ಸ್ವಚ್ಛಂದವಾಗಿ ನಾವು ಉಸಿರಾಡ್ಬೋದು. ಜೊತೆ ಒಬ್ಬರು ಅಜ್ಜಿ ಮತ್ತು ಅಜ್ಜ ಬಂದಿದ್ರು. ಅವ್ರಿಗೆ 75 ಇಯರ್ಸ್, ಅಜ್ಜಿಗೆ 75 ಇಯರ್ಸು. ಅವರು ಜೊತೆಗೆ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಮಾತಾಡ್ಸಿದಾಗ ಏನೋ ಹೇಳಿದ್ರು, ಅಜ್ಜಿ ನಿಮ್ಗೆ ಎಷ್ಟು ವಯಸ್ಸು ಅಂತ ಕೇಳಿದಾಗ 75 ಅಂದರು. ಏನು ಪ್ರಾಬ್ಲಮ್ಮು ಅಂತ ಕೇಳಿದ್ರೆ ಏನೂ ಇಲ್ಲ ಅಂದರು. ಸೊ ಬಾಡಿನಲ್ಲಿ ಸ್ವಲ್ಪನೂ ಎಲ್ಲೂ ಕೂಡ ಪೇಯ್ನ್ ಇಲ್ಲ ಅಂತೆ. ಸೊ ಎಲ್ಲೂ ಪೇಯ್ನ್ ಇಲ್ದಂಗೆ 75 ವರ್ಷ ಬದುಕಿದ್ದಾರೆ ಅಂದರೆ ಅವರ ಆರೋಗ್ಯ ಸ್ಥಿತಿ ಹೇಗಿರ್ಬೋದು, ಅವರ ಲೈಫ್ ಸ್ಟೈಲ್ ಹೇಗಿರ್ಬೋದು. ಸೊ ನಾವು ಅವ್ರು ನೋಡಿ ಕಲಿಬೇಕಂತ ಹೇಳ್ಬೋದು. ನೋಡಿ, ನಾನು ಅವ್ರದ್ದು ಡಯಟ್ ಏನಿರ್ಬೋದು, ನಿಮ್ಮದು ಸ್ಲಿಮ್ ಆಗು ಇದ್ದಾರೆ ಅವರು, ನಿಮ್ಮ ಡಯಟ್ ಏನಿದೆ ಅಂತ ನಾನು ಕೇಳಿದಾಗ ಮಿಲೆಟ್ಸ್ ತಿಂತೀನಿ ಅಂತ ಹೇಳಿದರು. ಆರ್ಗ್ಯಾನಿಕ್ ಪದಾರ್ಥಗಳನ್ನೆಲ್ಲ ಬಳಸ್ತೀನಿ, ಮಿಲೆಟ್ಸ್ ದೋಸೆ ತಿಂತೀನಿ, ಆಮೇಲೆ ರಾಜ್ಮುಡಿ ಅಕ್ಕಿ ತಿಂತೀನಿ ನಾನು ಅಂತ ಹೇಳಿದರು. ಸೊ ಯಾವುದೇ ವೈಟ್ ರೈಸ್ ಇಲ್ಲ, ಆಮೇಲೆ ಯಾವುದೇ ಕೆಮಿಕಲಿ ಟ್ರೀಟೆಡ್ ವೆಜಿಟೇಬಲ್ಸ್ಗಳಾಗಲಿ ಫ್ರೂಟ್ಸ್ ಆಗಲಿ ಅದು ಬಳಸೋದಿಲ್ಲ ಅಂತೆ ಅವರು.
ಜಂಕ್ ಫುಡ್ ತಿನ್ನೋದಿಲ್ಲ, ಆಮೇಲೆ ಗಾಣದೆಣ್ಣೆ ಯೂಸ್ ಮಾಡ್ತಾರೆ ಅಂತ ಹೇಳಿದರು.
ಜಂಕ್ ಫುಡ್ ತಿನ್ನಲ್ಲ ಅಂತೆ, ಗಾಣದೆಣ್ಣೆ ಯೂಸ್ ಮಾಡ್ತಾರೆ, ಹಾಗೆ ಫಿಸಿಕಲಿ ತುಂಬಾ ಆಕ್ಟಿವ್ ಆಗಿರ್ತಾರಂತೆ ಅವರು. ಸೊ ಇದೇ ಅವ್ರದ್ದು ಗುಟ್ಟು ಅಂತ ಹೇಳಿದ್ರು.
Whole day physical activities ಇರ್ತಾರೆ ಅಂತ ಹೇಳಿದರು ಅವರು.
ಅವ್ರ ಹಸ್ಬೆಂಡ್ ಅಂಡ್ ವೈಫ್ ಇಬ್ರು ಹಾಗೇನೆ ಇದ್ದಾರೆ.
ಒಳ್ಳೆ ನನಗೆ ಅವ್ರನ್ನ ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ನೋಡಿ ಸ್ನೇಹಿತರೆ, ಇಷ್ಟು ಏಜ್ ಆಗಿದೆ ಅವ್ರಿಗೆ, ಎಲ್ಲೂ ಒಂದು ಪೇಯ್ನ್ ಇಲ್ಲ ಅಂದರೆ ಅವರು ಹೆಲ್ದಿಯಾಗಿದ್ದಾರೆ ಅಂತ ಅರ್ಥ. ಈಗ ದೇಹದಲ್ಲಿ ಎಲ್ಲೋ ಪೇಯ್ನ್ ಇದೆ ಅಂದರೆ ಸಮಥಿಂಗ್ is wrong ಅಂತ ಅರ್ಥ ಅಲ್ವಾ? ಸೊ ನಮಗೆ ಇಷ್ಟು ಚಿಕ್ಕ ವಯಸ್ಸಲ್ಲೇ ಆ ಪೇಯ್ನು ಈ ಪೇಯ್ನು ಅಂತ ಹೇಳ್ತೀವಿ. ಅವರು ಅಷ್ಟು ಏಜ್ ಆಗಿದ್ದಾರೆ, ಅಷ್ಟು ಹೆಲ್ದಿ ಆಗಿದ್ದಾರೆ, ಸ್ಲಿಮ್ ಅಂಡ್ ಫಿಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ ಥರ ಇರಬೇಕಂದ್ರೆ ನಾವು ನಮ್ಮ ಲೈಫ್ ಸ್ಟೈಲ್ ಈಗಲೇ ಹೇಗೆ ಚೇಂಜ್ ಆಗಬೇಕು ಅನ್ನೋದು ನಾವೇ ಅದನ್ನು ತಿಳ್ಕೊಬೇಕು.
ಅವರು ಅವರ ಆರೋಗ್ಯನ ಆಸ್ಪತ್ರೆಯಲ್ಲಿ ಹುಡುಕಿಲ್ಲ, ಅಡುಗೆ ಮನೆಯಲ್ಲಿ ಹುಡುಕಿದ್ದಾರೆ.
ಹೌದು.
ಅದಕ್ಕೆ ಅವ್ರು ಹಾಗಿರೋದು.
ಆಮೇಲೆ ಅವರೇ ಮಾಡ್ಕೋತಾರಂತೆ, ಅವ್ರ ಕೆಲಸ ಎಲ್ಲ ಅವರೇ ಮಾಡ್ಕೊತಾರೆ. ನೋಡಿ, 60 ಆದ ತಕ್ಷಣ ಏ ವಯಸ್ಸಾಯ್ತು ಅಂತೀವಿ. 60ಯಲ್ಲಿ ಅದಕ್ಕಿಂತ ಮುಂಚೆನೆ ನಮಗೆ ಏಜ್ ಆಯ್ತಪ್ಪ, ಏಜ್ ರಿಲೇಟೆಡ್ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತ ಹೇಳ್ತೀವಿ ನಾವು. 75 ಇಯರ್ಗೆ without pain she is leading herself. ಅವ್ರ ಕೆಲಸನ ಅವರೇ ಎಲ್ಲ ಮಾಡ್ಕೊತಾರೆ. And they are physically so active. ನಮಗಿಂತ ಮುಂಚೆನೆ ನಡ್ಕೊಂಡು ಹೋದ್ರು ಅವರು. ನಂಗೆ ಅದನ್ನ ನೋಡಿ ನಮಗೆ ಒಂಥರ ಶೇಮ್ ಅನ್ಸುತ್ತೆ. ಸೊ ನೋಡಿ, ಈ ಥರ ಒಂದು ಹಿರಿಯ ವ್ಯಕ್ತಿಗಳನ್ನ ನಾವು ಒಂದು ಮಾಡೆಲ್ ಆಗಿ ತಗೋಬೇಕು.
ಎಸ್, 100%.
ನಿಮ್ಗೆ ಇವತ್ತು ಏನೇನು ಟ್ರೀಟ್ಮೆಂಟ್ ಇದೆ ಹೇಳ್ರಿ.
ಇವತ್ತು ನಾನು ಫೋಟೋ ಹೊಡ್ಕೊಂಬಂದಿದ್ದೀನಿ.
ಹ್ಞೂ
ಬೆಳಗ್ಗೆ 6:30ಗೆ ಮಡ್ಬೇಕಿತ್ತು.
ಹ್ಞೂ
ಸೊ ಆಮೇಲೆ ಕ್ರಿಯಾಸು, ಉದ್ವರ್ತನ ಇದೆ. ಉದ್ವರ್ತನ ಅಂದರೆ ತ್ರಿಪಲ್ ಅದು ಪೌಡ್ರ್ ಬರ್ತದಲ್ಲ, ಅದನ್ನು ಹಾಕಿ ಮಸಾಜ್ ಮಾಡುವಂಥದ್ದು.
ಹ್ಞೂ
ಆಮೇಲೆ ಸೋನಾಬಾತ್ ಇದೆ, ಅಕ್ಯುಪಂಚರ್ ಇದೆ,
ಹ್ಞೂ ಎಮರ್ಷನ್ ಬಾತ್ ಅದು.
Immersion bath, yes.
ಹ್ಞೂ
Mud and mustard ಇದಿದೆ. ಆಮೇಲೆ ಇದು ಪ್ಯಾಕ್ ಕಟ್ತಾರಲ್ಲ, ಅಬ್ಡಮಲ್ ಪ್ಯಾಕ್, ಅದು ಫಿಸಿಯೋಥೆರಪಿ.
ಹ್ಞೂ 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 ಅಷ್ಟೇನಾ?
ಹಾಂ, ಅಷ್ಟೇ. ಅಂದರೆ ಅದೇ ಟೈಮ್ ಆಗುತ್ತಲ್ಲ, ಎಷ್ಟೊಂದಿದೆ, ಅದನ್ನ ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ.
ಹ್ಞೂ.
ಅಷ್ಟೊಂದೆಲ್ಲ ಕವರ್ ಮಾಡಬೇಕು ಇವತ್ತು.
ಎಮರ್ಷನ್ ಬಾತ್ ಅಂದರೆ ಸ್ನೇಹಿತರೆ, ಅದು ನೀರಿನ ಟ್ರೀಟ್ಮೆಂಟು.
ಅಂದರೆ ವಾಟ್ರದಲ್ಲಿ ಈ ಸಾಲ್ಟ್ ಹಾಕ್ತಾರೆ, ಅದು ಎಂಥ ಸಾಲ್ಟ್ ಅದು?
Epsom salt.
Epsom salt.
ಹ್ಞೂ.
Epsom salt ಹಾಕ್ಬಿಟ್ಟು ಅದರಲ್ಲಿ ಫುಲ್ಲು ನೀರು ತುಂಬಿಸಿರ್ತಾರೆ. ನಾವು ಅದರಲ್ಲಿ ಒಂದು 20 ಮಿನಿಟ್ ಆದರೂ ಅದರಲ್ಲಿ ಸ್ಟೇ ಆಗಬೇಕು, ಮಲಗಬೇಕು ಫುಲ್ಲು.
ಮಲಗಬೇಕಾ ಪೂರ್ತಿ ಬಾಡಿ.
ಪೂರ್ತಿ ಬಾಡಿ ಮಲಗಿ ತಲೆ ಮಾತ್ರ ಬಿಟ್ಟು ಮಿಕ್ಕಿರೋ ಬಾಡಿ ಎಲ್ಲ ನೀರಲ್ಲಿ ಇಟ್ಟರೆ, ಹಾಂ, ಬಿಸಿ ನೀರದು ಚೆನ್ನಾಗಿರ್ತದೆ.
ಆಮೇಲೆ ಅದು ಬಿಸಿ ನೀರು. ಹ್ಞೂ ಹ್ಞೂ
ಆಮೇಲೆ ಸ್ಕಿನ್ನಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅದೆಲ್ಲ ಕ್ಲಿಯರ್ ಆಗುತ್ತಾ ಬರುತ್ತೆ.
ಕ್ಲಿಯರ್ ಆಗ್ತವೆ. ಮೇಯ್ನ್ ಥಿಂಗ್ ಪೇಯ್ನ್ ಕಮ್ಮಿ ಆಗುವಂಥದ್ದು.
ಎಸ್,
ಆ ಸಾಲ್ಟಿಂದಾನೇ ಅದು ಮೆಗ್ನೀಷಿಯಂ ಸಲ್ಫೇಟ್ ಅಂತ ಅದು ನೋವನ್ನ ಎಳ್ಕೊಳ್ಳುತ್ತೆ. ಸೊ ಅದ್ರಲ್ಲಿ ಮಿಕ್ಸ್ ಮಾಡಿ ಮಲಗಿಸ್ತಾರೆ.
ಓಕೆ.
ಸೊ ಇನ್ನೊಂದು ಪೌಡರ್ ಅಂತ ಹೇಳಿದ್ವಲ್ಲ, ತ್ರಿಫಲಾ ಪೌಡರು, ಅದು ಕೆಲವ್ರಿಗೆ ಆಗುತ್ತೆ ಸ್ನೇಹಿತರೆ, ಕೆಲವ್ರಿಗೆ ಆಗಲ್ಲ. ನನಗೆ ಲಾಸ್ಟ್ ಟೈಮ್ ಅದು ಮಾಡಿದ್ರು, ನನಗೆ ಸ್ಕಿನ್ ತುಂಬ ಇಚ್ಚಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಕೆಲವರಿಗೆ ಆಗುತ್ತೆ. ಅದರಿಂದ ಚೆನ್ನಾಗಿ ಮಸಾಜ್ ಮಾಡಿದಾಗ ಏನಾಗುತ್ತೆ, ಡೆಡ್ ಸ್ಕಿನ್ಗಳು ಹೊರಗೆ ಬರುತ್ತೆ. ಆಮೇಲೆ ಬೆವರು ಬರೋದ್ರಿಂದ ಸ್ವಲ್ಪ ತೂಕ ಕಮ್ಮಿ ಆಗೋದಕ್ಕೂ ಹೆಲ್ಪ್ ಆಗುತ್ತೆ.
ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿರ್ತೀರಾ ನೀವೆಲ್ಲ, ಇಲ್ಲಿ ಆರೋಗ್ಯವಾಗಿರ್ತೀರಾ, ಒಳ್ಳೆ ಊಟ ತಿಂತೀರಾ. ಅಲ್ಲೆಲ್ಲ ಬರೀ ನಾವು ಹೊಗೆ ಕುಡಿಯೋದು, ಆ ಸೌಂಡಲ್ಲಿ ಟೆನ್ಷನಲ್ಲಿ ಹಾಗೆ ಜೀವನ ಮಾಡೋದು. ರಿಫ್ರೆಶ್ ಆಗೋದಕ್ಕೆ ಇಲ್ಲಿ ಬರೋದು ನೋಡಿ ನಿಮ್ಮ ಹತ್ರ ಹುಡ್ಕೊಂಡು.
ಹಾಂ
ಮತ್ತೆಂತ ಸಮಾಚಾರ, ಚೆನ್ನಾಗಿದ್ದೀರಲ್ಲ?
ಹಾಂ
ಅವ್ರು ಇಷ್ಟು ಏಜ್ ಆದರೂ ಅಷ್ಟು ಆಕ್ಟಿವ್ ಆಗಿದ್ದಾರೆ, ಅದನ್ನ ಹೇಳಿ.
ನೋಡಿ, ಬೈಕ್ ಓಡಿಸ್ಕೊಂಡು ಸಿಟಿಗೆಲ್ಲ ಹೋಗಿ ಬರ್ತಾರೆ.
ಹಾಂ 83 ಆತು ನನಗೆ, 83.
83 ವರ್ಷ ನಿಮಗೆ? ಹಾಂ,
ಯಪ್ಪ, 83 ಅನ್ನಂಗೆ ಕಾಣ್ತಾನೆ ಇಲ್ಲ ಅವರು,
ನೋಡಿ ಎಷ್ಟು ಆಕ್ಟಿವ್ ಆಗಿದ್ದೀರಿ ನೀವು, 83 ವರ್ಷ. ಇವಾಗೆಲ್ಲ ಸಿಟಿಲಿ ಇರೋರು 50 ವರ್ಷ ಅನ್ನೋಷ್ಟೊತ್ತಿಗೆ ಆ ನೋವು ಈ ನೋವು ಅದು ಇದು ಅಂತ ಸ್ಟಾರ್ಟ್ ಮಾಡ್ಕೊಳ್ತಾರೆ.
ಮುದುಕರಾಗಿರ್ತಾರೆ.
ಹಾಂ, 83 ವರ್ಷ.
ಒಬ್ಬರೇ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದಾರೆ ನೋಡಿ.
ಹಾಂ, ಸರಿ ಹಾಗೆ
ಇಲ್ಲೇ ನಮ್ಮ ಕಡೆ ಬಹು ಭಾಳ ಹೀಗೆ ಹತ್ತಿರ ಅದ.
ಅಲ್ಲಿವರೆಗೂ ಬರ್ತಿದ್ವಿ ನಾವು, ಹಾಗೆ ಮತ್ತೆ ವಾಪಸ್ ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ವಿ. ಈಗ ಯೋಗ ಸ್ಟಾರ್ಟ್ ಮಾಡ್ತಾರೆ.
ಈ ಡೌನಲ್ಲಿ ಸ್ವಲ್ಪ ಕೆಳಗೆ ಇಳ್ಕೊಂಡು ನಮ್ಮ ಊರೇ ಬಂತಾರೆ.
ಡೌನಿಗೆ ಇಳಿದ್ರೆ ನಿಮ್ಮೂರೇನಾ?
ಹಾಂ,
ಹಾಂ,
ಇಲ್ಲಿಂದ ಈ ಕತ್ತರಿಂದ 1 ಕಿಲೋಮೀಟರ್ ಆಯಿತು.
1 ಕಿಲೋಮೀಟ್ರ್ ಇಲ್ಲಿಂದ.
ಅವ್ರ ಊರು 5 ಮನೆ ಇರೋದು ಊರು.
ಹಾಂ ಹಾಂ, ಎಲ್ಲ ಅದು ನಿಮ್ಮೂರಂದ್ರೆ ಇದು 5 ಮನೆ ಇರೋದು ನಿಮ್ಮ ಸಂಬಂಧಿಕರ ಅದು ಬೇರೆಯವರು ಅಂತ?
ಇಲ್ಲಿಂದ 1 ಕಿಲೋಮೀಟರ್. ನಮ್ಮ ದಾಯವಾದಿ ಕುಟುಂಬದವರೇ ಸುಮಾರೆಲ್ಲ.
ಹಾಂ, ನಿಮ್ಮ ಹಾಂ ಹಾಂ ಹಾಂ, ಎಲ್ಲ ಜಮೀನೆಲ್ಲ ಇಲ್ಲೇ ಮಾಡ್ಕೊಂಡಿರೋದು.
ನಮ್ಮ ದೊಡ್ಡಪ್ಪನ ಪೈಕಿಯವರು ಇವರು, ನಮ್ಮ ತಂದೆಯವರ ಆಗಿನ ಕಾಲದ ಅವರ ಅಣ್ಣ ಮಕ್ಕಳು.
ಹಾಂ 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 ಹಾಂ. ಅಡಿಕೆ ಕೃಷಿ ಅದು ವರ್ಷಕ್ಕೊಂದ್ಸಲ ಬರೋದಲ್ಲ, ಮತ್ತೆ ಮಿಕ್ಕಿರೋದಕ್ಕೆಲ್ಲ ಏನು ಮಾಡ್ತೀರಿ?
ಹಾಂ
ಊಟಕ್ಕೆ ಏನು ಮಾಡೋದು ಮತ್ತೆ ಮಿಕ್ಕಿರೋದೆಲ್ಲ? ಈಗ ಅಡಿಕೆ ಕೃಷಿ ವರ್ಷಕ್ಕೊಂದ್ಸಲ ಬೆಳೆ ಬರ್ತದೆ.
ಹಾಂ, ವರ್ಷಕ್ಕೊಂದ್ಸಲ ಬರ್ತದೆ.
ಹಾಂ
ವರ್ಷಕ್ಕೆ ಒಂದ್ಸಲ ಬಂದು ಇಡೀ ವರ್ಷ ಅದನ್ನೇ.
ಹಾಂ ಹಾಂ, ಅದೇ ಮೇಂಟೈನ್ ಮಾಡುತ್ತೆ ಎಲ್ಲ ಇಡೀ ವರ್ಷನೂ.
ಹಾಂ
ಪರವಾಗಿಲ್ಲ ಹಾಗಾದ್ರೆ.
ಹಾಂ,
ಎಷ್ಟು ವರ್ಷದ ಮರಗಳೆಲ್ಲ ಇರೋದು ಅಡಿಕೆ ಮರ?
ಒಳ್ಳೆ ಈಗ ಭಾಳ ಹಳೆ ಮರ ಇಡುವುದಿಲ್ಲ, ತೆಗೆದು ಬಿಡ್ತಾರೆ.
ಹಾಂ, ಹಳೆ ಮರನ ತೆಗೆದು ಬಿಡ್ತೀರಾ ಮತ್ತು?
ಹಾಂ, ಹೊಸ ನಡಿಗೆ ಹತ್ತಾ ಇರಬೇಕು ಮರ ಗಿಡ.
ಹಾಂ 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 ಹಾಂ
ಭಾಳ ಹಳೆ ಮರ ಇದ್ದರೆ ಕಡಿದು ಬಿಡಬೇಕು, ಅದಷ್ಟು ಫಸಲು ಕೊಡೋದಿಲ್ಲ.
ಹಾಂ, ಫಸಲು ಕೊಡೋದಿಲ್ಲ ಅಂತ.
ಹ್ಞೂ,
ಇವಾಗ ಹೊಸದು ಹಚ್ಚಿದ್ರು 6 ವರ್ಷ ಅಂತ ಫಲ ಕೊಡಲ್ವಲ್ಲ.
ಅಲ್ಲ, ಅದು ವರ್ಷ ಹತ್ತಾ ಹೋಗುದು ಅದು.
ಅದೇ ಇವಾಗ ಟ್ರೀಟ್ಮೆಂಟ್ ಆದಮೇಲೆ ಹೇಗೆ ಅನಿಸ್ತಿದೆ ಅಂತ?
ಇವತ್ತು ಟ್ರೀಟ್ಮೆಂಟ್ ನಾನು ಬೆಳಿಗ್ಗೆನೆ ಹೇಳ್ದಂಗೆ ನಿಮಗೆ ನಂಗೆ ಮಡ್ಬಾತ್ ಇದೆ, ಆಮೇಲೆ ಮಾಮೂಲಿ ಫಿಸಿಯೋಥೆರಪಿ ಇದೆ ಅಂತ ಹೇಳಿದೆ, ಆಮೇಲೆ ಡ್ಯಾಂಡ್ರಫ್ ಪ್ಯಾಕ್ ಇದೆ, ಓಝೋನ್ ಥೆರಪಿ ಇತ್ತು. ಇವತ್ತೆಲ್ಲ ಸ್ವಲ್ಪ ಹೊಸದಾಗಿ ನಂಗೆ ಟ್ರೀಟ್ಮೆಂಟ್ ಇತ್ತು. ಓಝೋನ್ ಥೆರಪಿ ಬಂದ್ಬಿಟ್ಟು ಯಾರಿಗಾದ್ರೂ ಸ್ನೇಹಿತರೆ, ನಂಗೆ ಅಲ್ಲಿ ಡಾಕ್ಟರ್ ಹೇಳಿದ್ರು ವರ್ಟಿಗೋ ಸಮಸ್ಯೆ ಇರುವಂಥವ್ರಿಗೆ 100% ಕ್ಯೂರ್ ಆಗುತ್ತೆ ಅಂತ ಹೇಳಿದ್ರು ಅವರು. ಅಂದರೆ ಇದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಓಝೋನ್ ಥೆರಪಿ ಅಂತ ಹೇಳಿ. ಅಂದರೆ ಮೂಗಲ್ಲಿ ಮತ್ತು ಕಿವಿಲಿ O2 ಗ್ಯಾಸ್ನ ಬಿಡುವಂಥದ್ದು. ಸೊ ಎಲ್ಲಾದರೂ ಬಾಡಿನಲ್ಲಿ ಆಕ್ಸಿಜನ್ ಕೊರತೆ ಇದ್ದಾಗ ಆ ಥರ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾವಂತೆ. ಆಮೇಲೆ ಬಾಡಿಲಿ ಎಲ್ಲೇ ಸಮಸ್ಯೆ ಇದ್ರೂ ಅಲ್ಲೂ ಕೂಡ ಓಝೋನ್ ಥೆರಪಿ ಇದೆ. ಎಸ್ಪೆಷಲಿ ವರ್ಟಿಗೋಗೆ ಅವ್ರು ಹೇಳ್ದಾಗೆ 100% ಕ್ಯೂರ್ ಇದೆ ಅಂತ ಅವ್ರು ಹೇಳಿದರು.
ಆಮೇಲೆ ಹೊಸ ಅದು ಅಂದರೆ ಡ್ಯಾಂಡ್ರಫ್ಗೆ ನಾನು ಪ್ಯಾಕ್ ಹಾಕ್ಸ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾವು ಯಾವುದೇ ಶಾಂಪು ಹಾಕದೆ ಹಾಗೇನೆ ವಾಶ್ ಮಾಡಬೇಕು ಅಂತ ಹೇಳಿದರು. ಒಂದು ಪೌಡರು ಅದನ್ನು ಮೊಸರಲ್ಲಿ ಕಲಿಸ್ಬಿಟ್ಟು ಅವರು ನನಗೆ ಪ್ಯಾಕ್ ಹಾಕಿದ್ದು.
ಮತ್ತೆ
ಆಮೇಲೆ ಮಡ್ ಬಾತ್ ಹುತ್ತದ ಮಣ್ಣನ್ನು ರಾತ್ರಿನೇ ಕಲಸಿಟ್ಟಿರ್ತಾರೆ ಅವರು. ಅದನ್ನು ಫುಲ್ ಬಾಡಿಗೆ ಹಚ್ಬಿಟ್ಟು ಹಾಗೆ ನೀರಲ್ಲಿ ತೊಳೆಯುವಂಥದ್ದು. ಅದನ್ನು ಯೂಸ್ ಮಾಡಿದ್ಮೇಲೆ ನನಗೇನಾಯಿತು ಅಂದರೆ ಬಾಡಿಲಿ ಒಂದು ಶೈನಿಂಗ್ ಕ್ರಿಯೇಟ್ ಆಯಿತು. ಆಮೇಲೆ ಇಲ್ಲೆಲ್ಲ ನನಗೆ ಸ್ವಲ್ಪ ಟ್ಯಾನ್ ಇದೆ, ಆ ಟ್ಯಾನ್ ಕೂಡ ಲೈಟನ್ ಆಯಿತು. ನನಗನ್ಸುತ್ತೆ ನ್ಯಾಚುರಲ್ ಆಗಿ ಮಣ್ಣಿನಲ್ಲೇ ಇದೆ ಆ ಟ್ಯಾನ್ನ ರಿಮೂವ್ ಮಾಡುವಂತಹ ಒಂದು ತಾಕತ್ತಂತ ನನಗೆ ಪ್ರಾಕ್ಟಿಕಲ್ ಆಗಿ ಅನಿಸ್ತು. ಆಮೇಲೆ ಬಾಡಿ ತುಂಬ ಹೀಟ್ ಆಗಿದ್ರೆ ಕೂಲ್ ಆಗೋಕ್ಕೆ ಹೆಲ್ಪ್ ಆಗುತ್ತಂತೆ ಅದು. ಟರ್ಮರಿಕ್ ಮತ್ತು ಗಂಜಿ ಬಾತ್ ಇತ್ತಲ್ಲ, ಅದು ಕೂಡ ಸ್ಕಿನ್ ಫ್ರೆಂಡ್ಲಿನೇ. ಇದು ನಾನು ಮಡ್ ಅಂದರೆ ಸುಮ್ಮನೆ ಏನೋ ಅಂದ್ಕೊಂಡ್ಬಿಟ್ಟಿದ್ದೆ. ಮಡ್ ಹಚ್ಕೊಂಡು ನಾವು ಸ್ನಾನ ಮಾಡಿ ಬಂದಮೇಲೆ ನಂಗೆ ಗೊತ್ತಾಗಿದ್ದು ಅದರ ಎಫೆಕ್ಟ್ ಹೇಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಅನ್ನಿಸ್ತು, ಸ್ಕಿನ್ನು ತುಂಬ ಚೆನ್ನಾಗಿ ಫೀಲ್ ಅನ್ನಿಸ್ತಾ ಇದೆ. ನನಗೆ ಮತ್ತೆ ಮತ್ತೆ ಅದನ್ನು ಮಾಡ್ಕೋಬೇಕು ಅಂತಲೂ ಅನ್ನಿಸ್ತಾ ಇದೆ. ಸೊ ಅಷ್ಟು ಚೆನ್ನಾಗಿತ್ತು ಅದು ಮಡ್ ಬಾತು. ಎಸ್ಪೆಷಲಿ ನೀವೇನಾದ್ರು ಬಂದರೆ ನಿಮ್ಗೆ ಇಲ್ಲ ಅಂದರೆ ನೀವು ಹೇಳಿ ಹಾಕಿಸ್ಕೊಳ್ಳಿ ಅದನ್ನು, ಅಷ್ಟು ಚೆನ್ನಾಗಿರೋ ಥೆರಪಿ ಅದು. ನನಗಂತೂ ತುಂಬಾ ಇಷ್ಟ ಆಯಿತು ಅದು.
प्यार करते करते हम तुमको ही।